ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎಲ್ಲರ ಪಾಳಿ ಆಯಿತು, ಇನ್ನೊಬ್ಬರು ಹೊರಗಡೆ ಬರೋದು ಬಾಕಿ ಉಳಿದಿದೆ. ಅವ್ರ ಹೆಸರು ArvindKejriwal. ಮಂಗಳವಾರ ದಿವಸ ಇವತ್ತು BRS ಪಕ್ಷದ ನಾಯಕಿ MLC ಆಗಿರುವಂಥ KKavitha ಅವರನ್ನು ಸುಪ್ರೀಂ ಕೋರ್ಟು ಮಧ್ಯಂತರ ಜಾಮೀನನ್ನು ನೀಡಿ ಬಿಡುಗಡೆಗೊಳಿಸಿದೆ, ತೀರ್ಪನ್ನು ನೀಡಿದೆ. ಮಾರ್ಚ್ 15ನೇ ತಾರೀಕು ಇವರು ಜೈಲಿಗೆ ಹೋಗಿದ್ದು KKavitha. April 11ಕ್ಕೆ CBI ಅವರನ್ನು ಬಂಧಿಸಿತ್ತು, ಮಾರ್ಚ್ 15ಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಂಧಿಸಿತ್ತು. ಅದಾದಮೇಲೆ ನಿರಂತರವಾಗಿ ಈ ದೇಶದಲ್ಲಿರುವಂಥ ಎಲ್ಲ ಕೋರ್ಟ್ಗಳಿಗೂ ಈಕೆ ಅಲದಾಡಿದ್ದು ಹೌದು, ಒಂದಲ್ಲ ಎರಡಲ್ಲ. ಮುಖ್ಯ ಕಿಂಗ್ ಪಿನ್ಗಳಲ್ಲಿ ಒಬ್ಬರಾದಂಥವರು ದಿಲ್ಲಿ ಲಿಕ್ಕರ್ ಹಗರಣದಲ್ಲಿ ಸೌತ್ ಲಾಬಿ ದಿಲ್ಲಿಗೆ ಬಂದು ಕಿಕ್ ಬ್ಯಾಕನ್ನು 100 ಕೋಟಿ ರೂಪಾಯಿ ಕಿಕ್ ಬ್ಯಾಕನ್ನು ಕೊಟ್ಟು ಬುಚ್ಚಿ ಬಾಬು ಇದರ ಮಧ್ಯದಲ್ಲಿ ಬ್ರೋಕರೇಜ್ ಮಾಡಿ ತನ್ಮೂಲಕ ದಿಲ್ಲಿಯಲ್ಲಿ ಒಂದು ಹೊಸ ಪಾಲಿಸಿ ಬರಲಿಕ್ಕೆ ಕಾರಣೀಭೂತರಾದವರಲ್ಲಿ KKavitha ಕೂಡ ಒಬ್ಬರು. ನಿಮ್ಗೆ ಗೊತ್ತಿರುವಂಥ ವಿಚಾರ, ಇದ್ರ ಕುರಿತು ಈಗಾಗಲೇ ಬೇಕಾದಷ್ಟು ಸಲ ಮಾಹಿತಿ ಕೊಟ್ಟಾಗಿದೆ. ನೋಡಿ, ಭಾರತದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇತಿಹಾಸದಲ್ಲಿ, ಜಾರಿ ನಿರ್ದೇಶನಾಲಯದ ಇತಿಹಾಸದಲ್ಲಿ, CBI ಬಗ್ಗೆ ಹೇಳೋದಿಲ್ಲ, ಜಾರಿ ನಿರ್ದೇಶನಾಲಯದ ವಿಚಾರದಲ್ಲಿ ಹೇಳ್ತೇನೆ. ಅತ್ಯಂತ ಕ್ಲಿಷ್ಟಕರವಾದಂಥ, ಅತ್ಯಂತ ಸಂಕೀರ್ಣವಾದಂಥ ಮೊಕದ್ದಮೆ ಯಾವುದಾದ್ರೂ ಇದ್ದರೆ ಅದು ದಿಲ್ಲಿ ಲಿಕ್ಕರ್ ಹಗರಣ. ಏಕೆಂದರೆ ಉಳಿದ ವ್ಯವಹಾರಗಳಲ್ಲಿ ಏನಾಗ್ತದೆ ಅಂದರೆ, ಯಾವುದೋ ಒಬ್ಬ ವ್ಯಕ್ತಿ, ಇಬ್ಬರು ವ್ಯಕ್ತಿ, ಮೂರು ವ್ಯಕ್ತಿ, ಒಂದು ಕಂಪನಿ ಇರುತ್ತೆ. ಆ ಕಂಪನಿನಲ್ಲಿ ಹಣದ ಲೇವಾದೇವಿ ಆಗ್ತದೆ, ಅಲ್ಲಿ ದುಡ್ಡನ್ನು ಅನಧಿಕೃತವಾಗಿ ಬಳಸಲಾಗಿರುತ್ತೆ, ಆ ಮನಿ ಲಾಂಡ್ರಿಂಗಿಗೆ ಕೈತುಂಬ ಸಾಕ್ಷ್ಯಾಧಾರಗಳು ಕಣ್ಣಿಗೆ ಕಾಣಿಸ್ತಾ ಇರ್ತವೆ, ಕೇಸ್ ಹಾಕ್ತಾರೆ, ಜಪ್ತಿ ಮಾಡ್ತಾರೆ, ಜೈಲಿಗೆ ಕಳಿಸ್ತಾರೆ. ಇದು ಹಾಗಲ್ಲ, ಒಂದು ಪಾಲಿಸಿಯನ್ನು ಇಟ್ಕೊಂಡು ಮೊದಲು ಇದನ್ನು CBI ಪರಿಶೀಲನೆ ಮಾಡಿ ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಖಚಿತಪಡಿಸಿಕೊಂಡ ಮೇಲೆ ಆ ಭ್ರಷ್ಟಾಚಾರಕ್ಕೆ ಬಳಸಲಾದಂಥ ದುಡ್ಡು ಏನಿದೆ ಅದರ ವಿಲೇವಾರಿಯಲ್ಲಿ ಆರ್ಥಿಕ ಅಪರಾಧ ಆಗಿದೆ ಅಂತ ನಿರೂಪಿಸಬೇಕಾದಂಥ ಪ್ರಕರಣ ಇದು. ಅತ್ಯಂತ ಕ್ಲಿಷ್ಟಕರವಾದದ್ದು. ಸತತ 2 ವರ್ಷಗಳ ಕಾಲ ನಡೆದಂಥ ಪ್ರಕರಣ ಇದು. 40 ಜನ ಸಾಕ್ಷ್ಯಗಳಿದ್ದಾರೆ. ಹಾಗೆ ನೋಡಿದರೆ 200 ಸಾಕ್ಷ್ಯ ಇರೋದು. ಈ 40 ಜನ ಅಧಿಕೃತವಾಗಿ ಕೋರ್ಟಿಗೆ ಬಂದು ಜೈಲಿನಲ್ಲಿರುವಂಥ ವ್ಯಕ್ತಿಗಳು 40 ಜನ ಇದರಲ್ಲಿ. ಅಂಥ ಪ್ರಕರಣದಲ್ಲಿ KKavitha ಅವರು ಪ್ರತಿ ಬಾರಿ ಒಂದಿಲ್ಲೊಂದು ಕಾರಣವನ್ನು ಕೇಳಿ ಜಾಮೀನನ್ನು ಕೇಳ್ತಾ ಇದ್ರು. ನಾನು ನಿರಪರಾಧಿ ಅನ್ನುವಂಥ ಕಾರಣವನ್ನು ಕೊಟ್ಟು ಅವರು ಯಾವತ್ತೂ ಜಾಮೀನನ್ನು ಪಡೆದದ್ದಲ್ಲ. ಯಾವಾಗಲೂ ಹೇಳ್ತಾ ಇದ್ದು, ನನ್ನ ಮಕ್ಕಳ ಪರೀಕ್ಷೆ ಇದೆ, ನನಗೆ ರಾಜಕೀಯ ಜೀವನ ಇದೆ, ವಾಪಸ್ ಹೋಗಬೇಕು ನಾನು ತೆಲಂಗಾಣಗೆ, ಆಮೇಲೆ ನನ್ನ ಅನಾರೋಗ್ಯ ಇದೆ ನನಗೆ, ಈ ರೀತಿಯ ಕಾರಣಗಳನ್ನು ಈಕೆ ಕೊಡ್ತಾ ಇದ್ರು ತಮ್ಮ ವಕೀಲರ ಮೂಲಕ. ಪ್ರತಿ ಬಾರಿ ಇದು ರಿಜೆಕ್ಟ್ ಆಗ್ತಾ ಇತ್ತು. ಇತ್ತೀಚೆಗೆ ತಾನೇ ದಿಲ್ಲಿಯ ಹೈಕೋರ್ಟ್ಗೆ ಮೊರೆ ಹೋಗಿದ್ರು. ಹೋಗಿ ಈ ಜಾಮೀನನ್ನು ಈ ಬಾರಿ ನೀಡಲೇಬೇಕು ಅಂತ ಮನವಿಯನ್ನು ಮಾಡ್ತಾರೆ ಇವರು ವಕೀಲರು. ಆವಾಗ ಕೋರ್ಟು ಈ ಪ್ರಕರಣವನ್ನು ಸಾಲಿಸಿಟರ್ ಜನರಲ್ ಅವ್ರ ಹತ್ರ ಕೇಳಿದಾಗ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ನೋಡಿ ಇದು ತಾರ್ಕಿಕ ಅಂತ್ಯದಲ್ಲಿದೆ ಪ್ರಕರಣ, ಈ ಸಂದರ್ಭದಲ್ಲಿ ಈಕೆಯನ್ನು ಬಿಡುಗಡೆ ಮಾಡಿದರೆ 100ಕ್ಕೆ 100ರಷ್ಟು ಈಕೆ ನಾಶಗಳನ್ನು ನಾಶಪಡಿಸ್ತಾರೆ, ಸಾಕ್ಷ್ಯಾಧಾರಗಳನ್ನು ನಾಶಪಡಿಸ್ತಾರೆ. ಈಗಾಗಲೇ ಇವರು ಮೊಬೈಲ್ ಒಡೆದು ಹಾಕಿದ್ದಂಥ ದಾಖಲೆಗಳನ್ನ ನಿಮ್ಗೆ ಕೊಟ್ಟಿದ್ದೀವಿ, ಕೇಸ್ ಇನ್ನೇನು ಮುಗೀತಾ ಬಂತು, ಈಗ ಜಾಮೀನು ಕೊಡುವ ಮೂಲಕ ಇವರು ಗಣ್ಯ ವ್ಯಕ್ತಿಗಳಾಗಿರುವುದರಿಂದ ಸಾಕ್ಷ್ಯಗಳ ಮೇಲೆ ಪರಿಣಾಮ ಆಗತ್ತೆ, ಆದ್ದರಿಂದ ಇವರು ಜಾಮೀನು ಕೊಡಬೇಡಿ ಅಂತ ಹೇಳ್ತಾರೆ. ಕೋರ್ಟ್ ಅದಕ್ಕೆ ಮನದಟ್ಟಾಗತ್ತೆ ಕೋರ್ಟಿಗೆ, ಹೌದು ಕರೆಕ್ಟ್ ಇವಕ್ಕೆ ಹೇಳೋದು ಅಂತ. ಆದರೆ ಮಂಗಳವಾರ ಇವತ್ತು JusticeBRGavai ಇರುವಂಥ ಬೆಂಚಿನಲ್ಲಿ ಈಕೆ ಪರವಾಗಿ ಮುಕುಲ್ ರೋಹಟ್ಗಿ ವಾದವನ್ನು ಮಂಡನೆ ಮಾಡಿದ್ದು. ಮುಕುಲ್ ರೋಹಟ್ಗಿ ಅವರು ಜಾಸ್ತಿ ಕಷ್ಟಪಡೋದೇ ಇಲ್ಲ, ಇದರ ಪ್ರಕರಣದ ಸಂವಿಧಾನಾತ್ಮಕ ಅಂಶಗಳನ್ನು ಪರಿಶೀಲನೆಗೆ ಹೋಗೋದಿಲ್ಲ, ಆಮೇಲೆ ಈಕೆ ನಿರಪರಾಧಿ ಅಂತ ಸಾಬೀತು ಮಾಡಲಿಕ್ಕೆ ಹೋಗೋದಿಲ್ಲ, ಸಾಕ್ಷ್ಯಾಧಾರಗಳ ಬಗ್ಗೆ ಮಾತಾಡೋದಿಲ್ಲ. ಕೇವಲ ಮತ್ತು ಕೇವಲ ManishSisodia ಅವ್ರನ್ನ ಯಾವ ಗ್ರೌಂಡ್ನಲ್ಲಿ ಬಿಡುಗಡೆ ಮಾಡಲಾಗಿದೆಯೋ ಅದೇ ಗ್ರೌಂಡ್ನಲ್ಲಿ ನನ್ನ ಕಕ್ಷಿದಾರಂತ ಕವಿತಾ, KKavitha ಅವ್ರನ್ನ ಬಿಡುಗಡೆ ಮಾಡಿ. ಅಪೆಕ್ಸ್ ಕೋರ್ಟ್ ಪ್ರೆಸಿಡೆನ್ಸ್ ಅಂತ ಅದಕ್ಕೆ. ಮೇಲಿನ ಕೋರ್ಟು ಯಾವ ಆದೇಶವನ್ನು ನೀಡಿದೆ, ತೀರ್ಪನ್ನು ನೀಡಿದೆ, ಅದಕ್ಕೆ ಅನುಗುಣವಾಗಿ ಇದನ್ನು ಕೊಡಿ. ಕೋರ್ಟು ತಕ್ಷಣ ಅದಕ್ಕೆ ಯಾವುದೇ ರೀತಿಯ ಆರ್ಗ್ಯುಮೆಂಟ್ಗೆ ಅವಕಾಶ ಇಲ್ಲದೆ ಅವರಿಗೆ ಜಾಮೀನನ್ನು ಮಂಜೂರಿ ಮಾಡುತ್ತೆ. ಅಲ್ಲಿಗೆ ಈ ದಿಲ್ಲಿ ಲಿಕ್ಕರ್ ಹಗರಣ ಎನ್ನುವಂಥ ದೊಡ್ಡದಾದಂಥ ಪೆಡಂಭೂತವನ್ನು ನಾವು ಏನು ತೋರಿಸ್ತಾ ಇದ್ವಿ, ಅದು ಸಂಪೂರ್ಣವಾಗಿ ಯಾವುದೇ ರೀತಿಯಾದಂಥ ರಾಜಕೀಯ ಮನ್ವಂತರವನ್ನು ಮಾಡಲಾರದೆ, ಈ ದೇಶದ ಭ್ರಷ್ಟಾಚಾರರ ನಿದ್ದೆಯನ್ನು ಗೆಡಿಸದೆ, ಆರೋಪಿಗಳನ್ನು ಅಪರಾಧಿ ಅಂತ ಸಾಬೀತು ಮಾಡಲಾರದೆ ಜಾಮೀನಿನ ಮಟ್ಟದಲ್ಲಿ ಈಗ ತಣ್ಣಗಾಗಿ ಕೂತಿದೆ. ಉಳಿದಿರೋದು ಒಬ್ಬರೇ ಒಬ್ಬರು ArvindKejriwal ಅವರು. ಇದೇ ಆಧಾರದಲ್ಲಿ ಇದೇ ರೀತಿ ಅದಿಲ್ಲ ಅಂದ್ರೆ ಆರ್ಟಿಕಲ್ 21 ಅಂತ ಒಂದಿದೆ. ಆರ್ಟಿಕಲ್ 21 ಏನು ಹೇಳುತ್ತೆ? ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ, ಸ್ವಾತಂತ್ರ್ಯ ಇದೆ ಅಂತ ಹೇಳುತ್ತೆ, ಸ್ವತಂತ್ರವಾಗಿರುವ ಹಕ್ಕಿದೆ ಅಂತ. ಅದರ ಪ್ರಕಾರ ಅವರು ಬಿಡುಗಡೆಯಾಗುವುದು ಹೆಚ್ಚು ದಿನ ಬಾಕಿ ಇಲ್ಲ. ಏನಿದರ ಅರ್ಥ? ಒಟ್ಟು ತಾತ್ಪರ್ಯ ಏನು ಈ ಪ್ರಕರಣದ್ದು? ಒಟ್ಟು ತಾತ್ಪರ್ಯ ಏನಂದರೆ, ಒಂದು ಮೊಕದ್ದಮೆಯನ್ನು ನೀವು ಎಷ್ಟೇ ಪರಿಶ್ರಮಪಟ್ಟು ಹೇಗೇ ಮಾಡಿ ಅದನ್ನು ಒಂದು ಅಂತ್ಯಕ್ಕೆ ತರುವ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಕೆಲಸದಲ್ಲಿ ವೇಗ ಇಲ್ಲದೆ ಹೋದರೆ, ತ್ವರಿತತೆಯಿಂದ ಮಾಡದೆ ಹೋದರೆ, ದಕ್ಷತೆಯನ್ನು ತೋರಿಸದೆ ಹೋದರೆ ಎಂಥ ಆರೋಪಿ ಇದ್ದರೂ ಕೂಡ ಆತ ಜೈಲಿನಿಂದ ಹೊರಗಡೆ ಬರ್ತಾನೆ. ಮೊನ್ನೆ ಒಂದು ಸುದ್ದಿಯನ್ನು ನೋಡಿದೆ, ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಯಾವ್ಯಾವ ಪ್ರಕರಣದಲ್ಲಿ ಶಿಕ್ಷಾ ಪ್ರಮಾಣ ಎಷ್ಟಿದೆ ಅದರ 2-3 ಅಂಶದಷ್ಟು ಅವಧಿಯನ್ನು ಜೈಲಿನಲ್ಲಿ ಯಾರ್ಯಾರು ಕಳೆದಿದ್ದಾರೋ ಅವ್ರನ್ನೆಲ್ಲ ಬಿಡುಗಡೆ ಮಾಡಬೇಕು. ಭಾರತೀಯ ನ್ಯಾಯ ಸಂಹಿತೆಯಲ್ಲಿರೋದು ಈಗ ಭಾಳ ಚೆನ್ನಾಗಿ ಮಾಡಿದಾರೆ. ಈಗ ಇಂಡಿಯನ್ ಪಿನಲ್ ಕೋಡ್ ಅಂತ ಏನಿತ್ತಲ್ಲ, ಅದನ್ನು ಯಾವಾಗ ಅಮಿತ್ ಶಾ ಅವರು ಈ ಬಾರಿ ಬದಲಾವಣೆ ಮಾಡಿದಾರೋ ಅದರಲ್ಲಿ ಎಲ್ಲದಕ್ಕೂ ಒಂದು ಕಾಲಮಿತಿಯನ್ನು ಹಾಕಿದ್ದಾರೆ. ಒಂದು ಕೇಸ್ ಹಾಕಿದ ಮೇಲೆ FIR ಎಷ್ಟು ಗಂಟೆಗಳಲ್ಲಿ ಆಗಬೇಕು, ಚಾರ್ಜ್ ಶೀಟ್ ಎಷ್ಟು ಅವಧಿಯಲ್ಲಿ ಆಗಬೇಕು, ಚಾರ್ಜ್ ಶೀಟ್ ಆದಮೇಲೆ ವಿಚಾರಣೆಗೆ ಎಷ್ಟು ಗಡುವಿದೆ, ಆ ಅವಧಿಯಲ್ಲಿ ಕೇಸು ಮುಕ್ತಾಯ ಆಗದೆ ಹೋದಾಗ ಕಕ್ಷಿದಾರ ಇವ್ರು ಜೈಲಿನಿಂದ ಹೊರಗೆ ಬಂದ ಕೂಡಲೇ ನಾವೇನಂತ ಹೇಳಿದ್ರೆ, ನೋಡ್ರಿ KKavitha ಅವ್ರನ್ನ ಜೈಲಲ್ಲಿ ಕೂಡಿಸ್ಲಿಕ್ಕಾಗಲಿಲ್ಲ, ನೋಡ್ರಿ ManishSisodia ಹೊರಗಡೆ ಬಂದ್ಬಿಟ್ರು ಅಂದರೆ ಅವರು ನಿರಪರಾಧಿ ಅಂತ ನಮ್ಮ ಮನಸ್ಸಿಗೆ ಮನದಟ್ಟಾಗ್ಬಿಡುತ್ತೆ. ಇಲ್ಲದೆ ಅವ್ರು ಕೋರ್ಟ್ ಯಾಕೆ ಬಿಡ್ತಿತ್ತು ಇವ್ರನ್ನ? ಕೋರ್ಟ್ ಬಿಡುಗಡೆ ಮಾಡ್ಬೇಕಾಗಿರ್ಲಿಲ್ವಲ್ಲ. ಇವ್ರು ನಿಜವಾದ ಗುರುತರವಾದ ಆರೋಪಿ ಆಗಿದ್ರೆ, ಇವ್ರ ಮೇಲೆ ಅಪರಾಧ ಆ ರೀತಿಯದಾದಂಥ ಅದರಲ್ಲಿ ಇಂಟೆನ್ಸಿಟಿ ಇದ್ದಿದ್ರೆ ಆತನನ್ನು ಕೋರ್ಟ್ ಬಿಡುಗಡೆ ಮಾಡ್ತಿರಲ್ಲ. ಕೋರ್ಟ್ ಬಿಡುಗಡೆ ಮಾಡ್ತಾ ಇದೆ ಅಂದರೆ ಆತ ಆ ರೀತಿಯ ಆ ಮಟ್ಟದ ಅಪರಾಧವನ್ನು ಈತ ಮಾಡಿಲ್ಲ ಅಂತ ಎಲ್ಲರೂ ಪರಿಭಾವಿಸ್ತಾರೆ. ನೋಡಿ, ಇಡೀ ಪ್ರಕರಣದಲ್ಲಿ ಕಿಂಗ್ ಪಿನ್ ಇಬ್ಬರು, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಮತ್ತು ಇದರಲ್ಲಿ ಅನುಮಾನವೇ ಬೇಡ. ಈ ಪ್ರಕರಣದಲ್ಲಿ ಇಬ್ಬರು, ಒಂದು ManishSisodia, ಇನ್ನೊಂದು ArvindKejriwal. ಕೇವಲ ಮತ್ತು ಕೇವಲ ಭ್ರಷ್ಟಾಚಾರ ಮಾಡಬೇಕು ಅಂತ ಮಾಡಿದಂಥದ್ದು ಮತ್ತು ರಾಜಕೀಯ ಮಹತ್ವಾಕಾಂಕ್ಷೆಯಿಂದ ಮಾಡಿದಂಥ ಯೋಜನೆ ಇದು. ಸ್ಕೂಲಿನ ಪಕ್ಕ, ದೇವಸ್ಥಾನದ ಪಕ್ಕ, ಕಿರಾಣಿ ಅಂಗಡಿ ಪಕ್ಕ, ನಿಮ್ಮ ಮನೆಯ ಪಕ್ಕ, ಗಲ್ಲಿಯ ಪಕ್ಕ, ನೀವು ಎಲ್ಲಿ ಕೇಳ್ತೀರ ಅಲ್ಲಿ ನಿಮಗೆ ಲಿಕ್ಕರ್ ಶಾಪ್ಗೆ ಅನುಮತಿ ಕೊಡ್ತಾರೆ, ದುಡ್ಡು ಕೊಡಬೇಕು ನೀವು. ಒಂದಕ್ಕೊಂದು ಫ್ರೀ, ಕಿಕ್ ಬ್ಯಾಕು, ಕಮಿಷನ್ನು, ಎಲ್ಲ ರೀತಿಯ ಹಳವಂಡಗಳಿರುವಂಥ ಒಂದು ಪ್ರಕರಣ ಇದು. ಇದಕ್ಕೆ ಈ ಇಬ್ಬರು ಏನು ಮಾಡಿದ್ರಲ್ಲ ಈ ಪ್ಲಾನು, ಇದಕ್ಕೆ ಸಾಥ್ ಕೊಟ್ಟದ್ದು ಯಾರು ಅಂತಂದ್ರೆ ಸೌತ್ ಲಾಬಿ, KKavitha. ಈ ಮೂರು ಜನ ಸೇರಿ ನಡೆಸಿರುವಂಥ ದೊಡ್ಡ ಮೋಡಸ್ ಆಪರಂಡಿ. ಇದು ಮಾಡಲಿಕ್ಕೆ ಕಾರಣೀಭೂತರಾದ ಅವರು ಇನ್ನಿಬ್ಬರು. ಒಬ್ಬ ArvindKejriwal ಪ್ರಕಾರ ವಿಜಯ್ ನಾಯರ್, ಯಾರು ಮುಖ್ಯಮಂತ್ರಿಯ ನಿವಾಸದ ಪಕ್ಕದಲ್ಲಿಯೇ ಗೌರ್ಮೆಂಟ್ ಕ್ವಾರ್ಟರ್ಸಲ್ಲಿದ್ದಾನೋ ಆತ, ಸಚಿವನ ಕ್ವಾರ್ಟರ್ಸ್ನಲ್ಲಿದ್ದಾನಲ್ಲ ಆತ. ಇನ್ನೊಬ್ಬ ಬುಚ್ಚಿ ಬಾಬು, ಆತ KKavitha ಪರವಾಗಿ. ಇಷ್ಟು ಜನ ಸೇರಿ ಹೆಣೆದಿರುವಂಥ ಭಾಳ ದೊಡ್ಡದಾದಂಥ ಭ್ರಷ್ಟಾಚಾರದ ಬಲೆ ಇದು. ಆದರೆ CBI ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾವ ವೇಗದಲ್ಲಿ ಕೆಲಸ ಮಾಡಬೇಕು ಆ ವೇಗದಲ್ಲಿ ಕೆಲಸ ಮಾಡದೆ ಹೋಗಿದ್ದರಿಂದಾಗಿ ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ. ArvindKejriwal ಬಂದ ದಿವಸ ಮತ್ತೊಂದು ವಿಡಿಯೋ ಮಾಡೋಣ, ಈ ವ್ಯವಸ್ಥೆಯ ಬಗ್ಗೆ ನೊಂದುಕೊಳ್ಳೋಣ. ಬೇರೆ ಮಾಡಲಿಕ್ಕೆ ನಮಗೇನು ಅಸಹಾಯಕತೆ ಇದೆ ನಮಗೆ, ಇದು ಮೀರಿ ನಾವೇನು ಮಾಡಲಿಕ್ಕಾಗಲ್ಲ. ನಾವು ಎಷ್ಟೇ ವ್ಯವಸ್ಥೆಯನ್ನು ನರೇಂದ್ರ ಮೋದಿ ಚೆನ್ನಾಗಿ ಮಾಡ್ತಾರೆ ಅಂತ ಬಯಸಿ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ನಿರೀಕ್ಷೆಯನ್ನು ಇಟ್ಕೋತೇವೋ, ಇಂಥ ಪ್ರಕರಣ ಆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಮನಸ್ಸು ಖಿನ್ನಗೊಂಡು ಬಿಡ್ತದೆ ಅಲ್ವಾ? ನಿಮಗೇನು ಅನ್ನಿಸ್ತು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ PhonePe, GooglePay, PayTm ನಂಬರ್ಗಳಿದ್ದಾವೆ. ತಮ್ಮ ಔದಾರ್ಯತೆಯನ್ನು ಮೆರಿತೀರಿ ಅನ್ನುವಂಥ ನಂಬಿಕೆ ಕೂಡ ನನಗಿದೆ. ನಮಸ್ಕಾರ.